Hi hello welcome back to my channel. ಇದು ಬಂದು Sunday vlog ಆಗಿರುತ್ತೆ. ಹರ್ಷಿತಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೇ ಎದ್ದು ಸ್ನಾನ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ ಕ್ಲಿನಿಕ್ಕಿಗೆ. ಅಲ್ಲೋಗಿ ಅವಳನ್ನ ತೋರಿಸ್ಕೊಂಡು ಅದಾದಮೇಲೆ ಜ್ಯೂಸ್ ಕುಡಿಯೋಣ ಅಂತ ಜ್ಯೂಸ್ ಅಂಗಡಿಗೆ ಬಂದ್ವಿ. ಇಬ್ಬರೂ ಬಟರ್ ಫ್ರೂಟ್ ಜ್ಯೂಸ್ನ ಆರ್ಡ್ರ್ ಮಾಡಿದ್ವಿ. ಸೊ ಆರ್ಡ್ರು ಮಾಡಿ ಜ್ಯೂಸ್ ಮಾಡೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಚಿಕನ್ ತೊಗೊಂಬರ್ತೀನಿ ಅಂತ ಹೇಳಿಬಿಟ್ಟು ಎದುರುಗಡೆನೇ ಇರೋ ಚಿಕನ್ ಶಾಪಿಗೆ ಹೋದರು ತೊಗೊಂಡು ಬರೋಕ್ಕೆ ಅಂತ. ಅಲ್ಲಿಂದ ಅವ್ರು ತರೋಷ್ಟ್ರಲ್ಲಿ ನಾವು ಜ್ಯೂಸ್ ಕುಡ್ಕೊಂಡಿದ್ವಿ. ರಾಕಿ ನೋಡಿ ನೋಡ್ತಾ ಇದ್ದಾನೆ. ಜ್ಯೂಸ್ ಎಲ್ಲ ಕುಡಿದು ಮುಗಿಸಿ ಹಾಗೆ ಮನೆಗೆ ಹೋಗ್ಬಿಟ್ಟು ಏನು ಮಾಡೋದು ಅಂತ ಕೇಳಿದೆ. ರಸಮನ್ನ ಮಾಡಿಬಿಟ್ಟು ಕಬಾಬ್ ಮಾಡಿಬಿಡಮ್ಮ ಅಂತ ಅಂದರು. ಸೊ ಸರಿ ಅಂತ ಹೇಳಿಬಿಟ್ಟು ನಾನು ಕಬಾಬ್ ಹಾಕಕ್ಕೆ ರೆಡಿ ಮಾಡ್ತಾಯಿದ್ದೆ, ಮಿಕ್ಸ್ ಮಾಡ್ತಾಯಿದ್ದೆ. ಇಲ್ಲಿ ನಾನು ಕಬಾಬ್ ಕಲಸೋದಕ್ಕೆ ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಇದು ಕಬಾಬ್ ಪೌಡರ್ ಹಾಕ್ತಾಯಿದ್ದೀನಿ. ಇದು ಬಂದು ಪುದೀನ ಕಬಾಬು ನಾನು ಮಾಡ್ತಾಯಿರೋದು. ಸೊ ಎರಡು ಪ್ಯಾಕೆಟ್ ಪೌಡ್ರ್ ಹಾಕೋತಾ ಇದ್ದೀನಿ ನಾನು. ಚಿಕನ್ ಬಂದು ಒಂದೂವರೆ ಕೆ ಜಿ ಅಷ್ಟು, ಎರಡು ಕೆ ಜಿ ಅಷ್ಟಿದೆ ಹತ್ತತ್ರ. ಸೊ ನಾನು ಅದಕ್ಕೆ ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ, ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಲೈಟಾಗಿ. ಆಮೇಲೆ ನಿಂಬೆಹಣ್ಣು ರಸನ ಹಿಂಡ್ಕೊಂಡೆ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಎಲ್ಲ ಕ್ಲೀನಾಗಿ ಗಂಟು ಗಂಟೆಲ್ಲ ಬರ್ದಿರೋ ಥರ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಮಿಕ್ಸ್ ಆದಮೇಲೆ ಚಿಕನ್ ಹಾಕ್ಕೊಂಡು ಮತ್ತೊಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಎಷ್ಟೊತ್ತು ನಾವು ನೆನೆಯೋಕೆ ಬಿಡ್ತೀವಿ ಅಷ್ಟೊತ್ತಿಗೆ ನೆಂದರೆ ಚೆನ್ನಾಗಿರುತ್ತೆ. ಅಂದರೆ ಮಸಾಲೆ ಎಲ್ಲ ಹಿಡ್ಕೊಂಡಿರುತ್ತಲ್ಲ, ಸೊ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ನೆನೆಯೋಕೆ ಬಿಟ್ಟು ನಾನು ಮುಚ್ಚಿಟ್ಟೆ. ಇಲ್ಲಿ ರಸಂ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎರಡು ಮೀಡಿಯಮ್ ಸೈಜ್ ಟೊಮೊಟೊನ ನಾನು ತೊಗೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡಿಕೊಂಡು ಅದನ್ನು ಬೇಯೋಕೆ ಇಡ್ತಾಯಿದ್ದೀನಿ. ಟೊಮೊಟೊ ಚೆನ್ನಾಗಿ ಬೇಯ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ನಾನು ಒಂದು ಒಂದೂವರೆ ಎರಡು ಸ್ಪೂನಷ್ಟು ಮೆಣಸು, ಎರಡು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಒಂದು ಬೆಳ್ಳುಳ್ಳಿನ ಬಿಡಿಸ್ಕೊತಾ ಇದ್ದೀನಿ. ಅದೇ ಬೆಳ್ಳುಳ್ಳಿಲಿ ಒಂದು ನಾಲ್ಕು ಬೆಳ್ಳುಳ್ಳಿ ಎಸ್ ಎಸ್ಲನ್ನು ತೊಗೊಂಡು ಒಗ್ಗರಣೆಗೆ ಇಟ್ಕೋತೀನಿ ಅಷ್ಟೇ. ಒಂದು ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಅದ್ರ ಜೊತೆ ನಾನು ಸ್ವಲ್ಪ ಬೇಳೆ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ಏನಕ್ಕಂದರೆ ಬೇಳೆ ರಸಂ ಬೇಳೆ ಬೇಯಿಸ್ಕೊಂಡು ಕೂಡ ಹಾಕ್ಕೋಬೋದು, ಈ ಥರ ಕೂಡ ಹಾಕ್ಕೋಬೋದು. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಒಂದು ಮೆಣಸಿನ್ಕಾಯಿ ಜೊತೆಗೆ ಜೊತೆ ಕೊತ್ತಂಬರಿ ಸೊಪ್ಪು. ಇದಿಷ್ಟು ರಸಂ ಮಾಡೋಕ್ಕೆ ಬೇಕಾಗಿರೋ ಐಟಮು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಬೆಳ್ಳುಳ್ಳಿ, ಬೇಳೆ, ಹಸಿಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊತಾ ಇದ್ದೀನಿ ಫಸ್ಟಿಗೆ. ನೋಡಿ, ಈ ರೀತಿ ಪೌಡ್ರ್ ಇರಬೇಕಾಗಿರ್ಬೇಕದು. ಈ ಕಡೆ ಬೆನ್ ಬೇಯಿಸಿರುವಂಥ ಟೊಮೊಟೊ ಮತ್ತು ಹುಣಸೆಹಣ್ಣ ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಪಾತ್ರೆಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆನ ಹಾಕೋತಾ ಇದ್ದೀನಿ ಒಗ್ಗರಣೆಗೆ.
ಆಮೇಲೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಇದು ಮೂರನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಲೈಟಾಗಿ ಬಾಡಿಸ್ಬಿಟ್ಟು ನಾನೇನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಅದು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಪ್ಪಷ್ಟು ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಡ್ತೀನಿ. ಲೈಟಾಗಿ ಹಸಿ ವಾಸನೆ ಹೋಗೋ ತನಕ ಚ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಟೊಮೊಟೊ ಮತ್ತು ಹುಣಸೆಹಣ್ಣು ಏನು ಕಿವುಚ್ಕೊಂಡಿದ್ದೆ ಆ ರಸನ ಹಾಕ್ಕೋತೀನಿ. ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು, ಅಂದರೆ ಕ್ವಾಂಟಿಟಿ ಎಷ್ಟು ಬೇಕು ರಸಮ್ದು ಅಷ್ಟು ನೀರು ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಇದಕ್ಕೂ ಕೂಡ ನಾನು ಅಚ್ಚ ಖಾರದ ಪುಡಿ ಮತ್ತು ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಇದು ಮೂರನ್ನು ಚೂರು ಚೂರು ಒಂದು ಕಾಲು ಸ್ಪೂನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಮತ್ತೆ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಲಾಸ್ಟಲ್ಲಿ ಒಂದೆರಡು ಮೂರು ಕುದಿ ಬಂದರೆ ರಸಮ್ ರೆಡಿ ಆಗುತ್ತೆ. ಸೊ ಮುಚ್ಚಿಟ್ಬಿಡ್ತಾ ಇದ್ದೀನಿ ನಾನಿಲ್ಲಿ. ಅದಾದಮೇಲೆ ಪಕ್ಕದಲ್ಲಿ ಕಬಾಬ್ ಕರಿಯೋಣ ಅಂತ ಹೇಳಿಬಿಟ್ಟು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಕಬಾಬ್ ಹಾಕ್ತಾಯಿದ್ದೀನಿ. ಸೊ ಇದು ಪುದೀನ ಚಿಕನ್ ಕಬಾಬು ಚೆನ್ನಾಗಿರುತ್ತೆ. ಸೊ ರೆಡಿಯಾಗಿದೆ ಈಗ ಕಬಾಬು. ಎಣ್ಣೆಯಿಂದ ಎತ್ತಿ ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನು ಹಾಕಾಕ್ತಾ ಇದ್ದಂಗೆ ನಮ್ಮ ಮನೆಯವ್ರು ಎತ್ಕೊಂಡು ತಿನ್ಕೊತಾ ಇದ್ದರು. ಸೊ ನಾನು ಅದಾದಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಕಬಾಬ್ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಗುತ್ತೆ. ಸೊ ನೋಡಿ ಕಬಾಬ್ ರೆಡಿ ಆಯಿತು ಇವಾಗ. ಓಕೆ, ಈಗ ರಸಮ್ ಅನ್ನ ಜೊತೆಗೆ ಪುದೀನ ಕಬಾಬ್ ರೆಡಿಯಾಗಿದೆ. ಸೊ ಊಟ ಮಾಡೋಣ ಅಂತ ಹಾಕ್ಕೊಳ್ತಾ ಇದ್ದೀವಿ ತಟ್ಟೆಗೆ. ನೀವು ಬೇಕಿದ್ದರೆ ಮನೇಲಿ ರೆಸಿಪಿ ಟ್ರೈ ಮಾಡಿ. ರಸಮ್ ರಸಮ್ನ ತುಂಬ ಜನ ತುಂಬ ರೀತಿ ಮಾಡ್ತಾರೆ. ಸೊ ನಾನು ಈ ರೀತಿ ಮಾಡ್ತೀನಿ, ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಜಸ್ಟ್ ಅದಾದಮೇಲೆ ರೆಸ್ಟ್ ಮಾಡಿದಾಯಿತು. ಮತ್ತೆ ಎದ್ದು ನಾನು ಕಾಫಿ ಕುಡಿದೆ. ಹರ್ಷಿತನ ಕೇಳಿದೆ, ಬೇಡಮ್ಮ ಅಂದ್ಲು. ಸರಿ, ಅವಳು ಓದ್ಕೋತಾ ಇದ್ಲು. ನಂಗೆ ಸ್ವಲ್ಪ ಮಡ್ಚಿಡೋಕೆ ಬಟ್ಟೆ ಇತ್ತು. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಬಟ್ಟೆ ಮಡ್ಚಿಟ್ಕೊಂಡು ಹಾಗೆ ಅವಳ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅವಳೇನೇನೋ ಕೇಳ್ತಾಯಿದ್ಲು. ಆಮೇಲೆ ರಾಕಿನ ಮಾತಾಡ್ಸ್ಕೊಂಡು ಮುದ್ದು ಮಾಡಿಕೊಂಡು ಅವನು ಬಟ್ಟೆ ಮೇಲೆ ಮಲ್ಕೊಂಡಿದ್ದ, ಎತ್ಕೊತಾ ಇದ್ರು ಎದೊಳ್ತಾ ಇರಲಿಲ್ಲ ಅವನು. ಸೊ ನಾನು ಹಾಗೆ ತೆಗೆದು ಮಡಿಸ್ತಾ ಇದ್ದೆ. ನೋಡಿ ಹೆಂಗೆ ಮಲ್ಕೊಂಡಿದ್ದಾನೆ ನಾನು ಕೆಲಸ ಮಾಡ್ತಾಯಿದ್ರೆ. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ್ಯಂಡ್ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ ಮಾಡೋಕ್ಕೆ. So keep watching guys. Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಡೇನ ಮುಗಿಸ್ತಾ ಇದ್ದೀನಿ. Thank you for watching. Bye.